ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂಟನೇ ತರಗತಿ ಕನ್ನಡ ನೀರು ಕೊಡುವ ನಾಡಿನಲ್ಲಿ ನೀರು ಕೊಡುವ ನಾಡಿನಲ್ಲಿ ಈ ಪಾಠದಲ್ಲಿ ಬರುವಂಥ ಒಂದು ಪ್ರಶ್ನೋತ್ತರ ಹಾಗೂ ಕವಿ ಪರಿಚಯನ ನೋಡೋಣ. ಪದಗಳ ಅರ್ಥ ಮೊದಲನೇದಾಗಿ ಅಗ್ಗ, ಕಡಿಮೆ ಬೆಲೆ, ಅಲೆ, ಸುತ್ತಾಡಿ, ಭಂಗಿ, ವ್ಯಂಗ್ಯ, ಈ ರೀತಿ ಪದಗಳ ಅರ್ಥ ಬರುತ್ತೆ. ಇನ್ನು ಕವಿ ಪರಿಚಯ. ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದ ನೇಮಿಚಂದ್ರ ಅವರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಚಿತ್ರದುರ್ಗ ಮತ್ತೆ ಬರೆದ ಕತೆ ಒಂದು ಕನಸಿನ ಪಯಣ, ನೇಮಿಚಂದ್ರ ಕತೆ ಇತ್ಯಾದಿ ಕರ್ನಾಟಕ ಸಾಹಿತ್ಯ ಮತ್ತು ಅತ್ತಿಮಬ್ಬೆ ಪ್ರಶಸ್ತಿ ದೊರಕಿವೆ. ಇವರ ಅಪೂರ್ವ ಸಾಧನೆ ಅಂತಲೇ ಹೇಳ್ಬೋದು. ಕೊಟ್ಟಿರೋ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ? ಅಮೇರಿಕಾದಾಗಲಿ ಯುರೋಪಿನಲ್ಲಾಗಲಿ ನೀರು ಕೊಡುವ ಸಂಪ್ರದಾಯವಿಲ್ಲ. ಮನೆಗೆ ಬಂದವರನ್ನು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ಅಂದರೆ ಮನೆಗೆ ಬಂದವರಿಗೆ ನೀರು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ಕೋಲಾಗಳು, ಫ್ರೆಂಚ್ ವೈನ್, ಬಿಯರ್, ಬಾಟಲಿಯಲ್ಲಿ ಹಣ್ಣಿನ ರಸ ಇವು ಅಗ್ಗವಾಗಿ ಸಿಗುತ್ತವೆ. ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗೋದೇನಂದ್ರೆ ನೀವು ಕೂಡ ನೋಡಿದ್ರಲ್ಲ, ಕೋಲ್ ಕೋಲಾಗಳು, ಫ್ರೆಂಚ್, ಆಮೇಲೆ ವೈನ್, ಬಿಯರ್, ಬಾಟಲಿಯಲ್ಲಿ ಹಣ್ಣಿನ ರಸ ಇವು ಅಗ್ಗವಾಗಿ ಸಿಗುವಂಥವು. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆದಿದೆ? ಕೀಟನಾಶಕವಿರುವ ನೀರನ್ನು ಶುದ್ಧವೆಂದು ಮಾರಿ ಉದ್ಧಾರವಾದ ಕಂಪನಿಗಳೇ ಹುನ್ನಾರ ನಡೆದಿದೆ. ಸರ್ವರಿಗೂ ವೇದ್ಯವಾಗಿರುವ ಅಂಶಗಳ್ಯಾವು? ಸರ್ವರಿಗೂ ವೇದ್ಯವಾಗಿರುವ ಅಂಶಗಳು ಗಿಫ್ಟ್, ಗ್ರೀಟಿಂಗ್ ಕಾರ್ಡ್, ಹೊಸ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ಲೇಖಕಿಯ ಹೋಟೆಲಿನಲ್ಲಿ ನಾಲ್ಕು ಲೋಟ ನೀರು ತಂದಿಟ್ಟಾಗ ಆದ ಅನುಭವವೇನು? ಲೇಖಕಿಯ ಹೋಟೆಲಿನಲ್ಲಿ ನಾಲ್ಕು ಲೋಟ ನೀರು ತಂದಿಟ್ಟಾಗ ಆದ ಅನುಭವ ಬಾಯಲ್ಲಿ ಮನಸ್ಸು ತಂಪಾಯಿತು. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಎಂದರೆ, ವಿದೇಶಿಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ದೊರೆಯುವು? ಕೋಲ್ ಕೋಲಾಗಳು, ಫ್ರೆಂಚ್ ವೈನ್, ಬಿಯರ್, ಬಾಟಲಿಯಲ್ಲಿ ಹಣ್ಣಿನ ರಸ ಧಾರಾಳವಾಗಿ ದೊರೆಯುತ್ತವೆ. ಇನ್ನು ಗುರುದ್ವಾರಗಳ ಬಗ್ಗೆ ಸ್ವಯಂ ಸೇವಕರು ಏನು ಮಾಡುತ್ತಿದ್ದರು? ಅನೇಕ ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕೊಲಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್ಸು ಹಾಗೂ ದಾರಿಹೋಕರಿಗೆಲ್ಲ ನೀರು ತುಂಬಿ ತುಂಬಿ ಕುಡಿಸುವುದನ್ನು ನೋಡಿದ್ದೇವೆ. ನಮ್ಮ ಕೋಲಾಗಳ ಆಸೆಯಾದ ನಾವು ಎಸ್ ಎಲ್ ಎಸ್ ಏನೆಲ್ಲ ತೊರೆಯುತ್ತಿದ್ದೇವೆ. ನಾವು ಎಳನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಎಲ್ಲವನ್ನು ತೊರೆದು ಕೋಲಾಗಳಿಗೆ ಮುಗಿಬೀಳುತ್ತಿರುವುದು. ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳ್ಯಾವುವು? Mother's Day, Father's Day, Valentine's Day ಆಚರಿಸುವುದು ಅಷ್ಟು ದೊಡ್ಡ ಅನಾಹುತವಾಗಿ ಕಾಣು ಕಾಣುವುದಿಲ್ಲ. ಈ ಹೊಸ ಹೊಸ ದಿನಗಳು ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ. ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹೊಸ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ಇನ್ನು ಜನಪ್ರಿಯ ಹೋಟೆಲಿನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿ ಹೇಳಿತೇನು? ತಂಪು ಪಾನೀಯ ಇಲ್ಲಿ ನೋಡ್ಬೋದು. ಆಮೇಲೆ ಕೊಟ್ಟಿರೋ ಪ್ರಶ್ನೆ ಐದು ಆರು ವಾಕ್ಯದಲ್ಲೂ ಬರೆದಿದ್ದೀವಿ. ಇಲ್ಲೂ ನೋಡ್ಬೋದು ನೀವು. ಅಲ್ಲಿ ಎರಡನೇ ಒಂದನೇದಕ್ಕಿತ್ತು, ಇಲ್ಲಿ ಎರಡನೇದು. ಕಂಪನಿಗಳು ಅಪ್ಪಟ ಅಗತ್ಯವಾದ ವಸ್ತುಗಳನ್ನು ಇವಿಲ್ಲದೆ ಬದುಕಲ್ಲಿ ಎಂಬಂತೆ ಹೇಗೆ ಬಿಂಬಿಸುತ್ತವೆ ಅನ್ನೋದನ್ನು ಕೂಡ ನಾವು ಬರೆದಿದ್ದೀವಿ. ನಮ್ಮ ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನು, ಜೀವನ ಶೈಲಿಯನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು, ಸಂಸ್ಕೃತಿಯ ಬುನಾದಿಯನ್ನು ಅಲಗಿಸುವ ಕೊಳ್ಳು ಬಾಕತನ ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ. ಮಾರುಕಟ್ಟೆಗೆ ಬಂದದ್ದೆಲ್ಲ ಬೇಕು ಬೇಕುಗಳನ್ನು ಅಗತ್ಯಗಳಾಗಿ ಹಾಗೂ ಮತ್ತೆ ಮತ್ತೆ ಬಿತ್ತರಿಸುತ್ತೇವೆ. ಆರಾಮ ಐಷಾರಾಮಿ. ಇನ್ನು ಮೂರನೇದು. ಇನ್ನು ನಾವು ಇಷ್ಟು ದೊಡ್ಡದು.
ಆನ್ಸರ್ಗೆ ಇಲ್ಲಿ ನೀಟಾಗಿ ಒಂದೊಂದಕ್ಕೂ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ. ಇನ್ನು ಬಿಟ್ಟ ಸ್ಥಳ ತುಂಬಿರಿ ಕೂಡ ಅಂದಿದ್ದಾರೆ, ಅದನ್ನು ಕೂಡ ಬರೆದಿದ್ದೀವಿ. ಭಾರತದಿಂದ ಹೊರಗೆ ಕಾಲಿಟ್ಟರೆ ಉಳಿದೆಲ್ಲವೂ ನೀರು ಕೊಡುವ ನಾಡುಗಳು. ಈ ದೇಶದಲ್ಲಿ ಮನೆ ಡ್ಯಾಶ್ನಲ್ಲಿ ಎಲ್ಲಿ ಬರುವ ನೀರನ್ನು ಕುಡಿಯುವುದಿಲ್ಲ. ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಡ್ಯಾಶ್ ಹುನ್ನಾರಗಳೆಂದು ಸರ್ವರಿಗೂ ವೇದ್ಯವಾಗಿದೆ. ಇನ್ನು ಭಾಷಾ ಚಟುವಟಿಕೆ. ದೇಶ್ಯ ಮತ್ತು ಅನೇ ಅನ್ಯ ಅನ್ಯದೇಶ ಪದಗಳ ಪದಗಳನ್ನು ಬರಿ. ದೇಶ ಅಂದರೆ ಕೈ ಕಾಲು, ಅನ್ಯ ದೇಶ ಅರ್ಜಿ, ಕಚೇರಿ, ಕಾರ್ಖಾನೆ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಪದಗಳಿಗೆ ಗುಣಿತಾಕ್ಷರ ಬರೀರಿ ಅಂದ್ರೆ ಸಜಾತಿ ವಿಜಾತಿ ಸಂಯುಕ್ತ ತತ್ಸಮ ತದ್ಭವ. ಈ ಒಂದು ಇವತ್ತಿನ ಏನಿದೆ ಭಾಷಾ ಚಟುವಟಿಕೆ ನೀರು ಕೊಡುವ ನಾಡಬಲಿ ಅನ್ನೋ ಈ ಒಂದು ಪಾಠದ ಎಂಟನೇ ತರಗತಿ ಕನ್ನಡ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.